ನಾನು ಹೆಚ್ಚಿಗೆ ಮಾತನಾಡಲಾರ್ದೆ, ಇದು ಮಾತನಾಡ್ತಕ್ಕಂಥ ವೇದಿಕೆ ಅಲ್ಲ, ಯೋಗವನ್ನ ಮಾಡಬೇಕಾಗಿರ್ತಕ್ಕಂಥ ಒಂದು ವೇದಿಕೆ. ಈ ವೇದಿಕೆಯನ್ನ ನಾವೆಲ್ಲರೂ ಕೂಡ ಸಂಪೂರ್ಣವಾಗಿ ಆರೋಗ್ಯವಂತ ಸಮಾಜವನ್ನ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಪಣ ತೊಡೋಣ. ಮುಂದಿನ ದಿನಮಾನದಲ್ಲಿ ನಾವು ಕೂಡ ಯೋಗಿಗಳಾಗೋಣ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾವು ಕೆಲವು ದಿನಗಳಿಂದ ಇತ್ತೀಚೆಗೆ ನಾವು ಆರೋಗ್ಯದ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ವಹಿಸಬೇಕಾಗಿದೆ ಮತ್ತು ಅದು ಅತ್ಯಂತ ಅವಶ್ಯಕತೆವಾಗಿರ್ತಕ್ಕಂಥದ್ದು. ನಾವು ಗ್ರಾಮೀಣ ಪ್ರದೇಶದಲ್ಲಿ ಹೋದಾಗಲಿ, ಪಟ್ಟಣದಲ್ಲಿ ಹೋದಾಗಲಿ, ಇವತ್ತಿನ ದಿವಸ ಅತಿ ಹೆಚ್ಚು ರೋಗ ನಮ್ಮಲ್ಲಿ ತೊಡಗಲಿಕ್ಕೆ ಪ್ರಾರಂಭ ಮಾಡಿದೆ. ಒಂದು ಬಿ ಪಿ, ಇನ್ನೊಂದು ಶುಗರ್. ಅದರ ಜೊತೆಗೆ ಬಹಳ ದೊಡ್ಡ ಆತಂಕಕಾರಿ ಸಂಗತಿ ಅಂತಂದ್ರೆ ಕ್ಯಾನ್ಸರ್ ಅಂತಕ್ಕಂಥ ಮಹಾಮಾರಿ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬೆಳೀತಾ ಇದೆ. ಅದನ್ನ ನಿಯಂತ್ರಣ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಮತ್ತು ಹೊಣೆಯಾಗಿದೆ. ನಾವು ಆಹಾರ ಪದ್ಧತಿಯನ್ನು ಬದಲು ಮಾಡಬೇಕಾಗಿದೆ. ಅದರ ಜೊತೆಗೆ ಯೋಗದಿಂದ ಅದನ್ನ ನಿಯಂತ್ರಣ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಅಥಣಿಯ ತಾಲೂಕಿನ ಎಲ್ಲ ಪ್ರಜ್ಞಾವಂತ ನಾಗರಿಕರು ಇದರ ಬಗ್ಗೆ ಹೆಚ್ಚು ಅರಿವನ್ನ ಮೂಡಿಸಿ ಪ್ರತಿಯೊಬ್ಬರಿಗೂ ಕೂಡ ಇದರ ಲಾಭದ ಬಗ್ಗೆ ಮನವರಿಕೆ ಮಾಡಿಕೊಟ್ರೆ ಒಂದು ಸದೃಢ ಸಮಾಜ ಮತ್ತು ರೋಗಮುಕ್ತವಾಗಿರ್ತಕ್ಕಂಥ ಸಮಾಜವನ್ನ ಮಾಡಲಿಕ್ಕೆ ಅದು ಸಾಧ್ಯ ಆಗ್ತಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಭಾರತದಲ್ಲಿ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗದಿಂದ ಆರೋಗ್ಯದ ಲಾಭವನ್ನ ಪಡ್ಕೋಬೇಕು ಅಂತಕ್ಕಂಥ ಸದಿಚ್ಛೆಯನ್ನು ಇಟ್ಕೊಂಡು ಭಾರತ ದೇಶದಲ್ಲಿ ಇದು ಪ್ರಾರಂಭ ಆಗಿ ಅನೇಕ ದೇಶಗಳಿಗೆ ಇದು ಪ್ರಚಾರವನ್ನ ಪಡೆದು ವಿಶೇಷವಾಗಿ ಬೇರೆ ಬೇರೆ ದೇಶದಲ್ಲಿಯೂ ಕೂಡ ಇದರ ಮಹತ್ವವನ್ನ ಸಂಪೂರ್ಣವಾಗಿ ಅರ್ಥೈಸಿಕೊಂಡು ಯೋಗ ಬಹಳ ಯೋಗ್ಯ ಅಂತಕ್ಕಂಥ ಭಾವನೆ ಇವತ್ತು ಇಡೀ ವಿಶ್ವದಲ್ಲಿ ಮೂಡಿರ್ತಕ್ಕಂಥದ್ದು. ಇದು ಪತಾಂಜಲಿ ಕಾಲದಿಂದ ಪ್ರಾರಂಭ ಆಗಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ದೊಡ್ಡ ಪ್ರಖ್ಯಾತಿಯನ್ನ ಪಡೆದಿರ್ತಕ್ಕಂಥದ್ದು. ನಾವೆಲ್ಲರೂ ಕೇವಲ ಯೋಗ ದಿನದಿಂದ ಬಂದು ಅವತ್ತೊಂದು ದಿವಸ ನಿಂತು ಯೋಗವನ್ನ ಮಾಡಿ ಇದರದ ಪ್ರಯೋಜನ ಆಗೋದಿಲ್ಲ. ಇದರದ ಪ್ರಯೋಜನ ಪ್ರತಿನಿತ್ಯ ಸುಮಾರು ಹದಿನೈದು ನಿಮಿಷ ಆದರೂ ಕೂಡ ನಾವು ಯೋಗವನ್ನ ನಮ್ಮ ಜೀವನದ ಪದ್ಧತಿಯಲ್ಲಿ ಅಳವಡಿಸಿಕೊಂಡ್ರೆ ಬಹುತೇಕ ನನಗನಿಸುತ್ತೆ ಈ ತೀರ್ಮಾನದಲ್ಲಿ ಬಹಳಷ್ಟು ಅದು ಅವಶ್ಯಕತೆ ಇದೆ. ಯಾಕಂತಂದ್ರೆ ನಮ್ಮ ಜೀವನ ಪದ್ಧತಿ ಸಂಪೂರ್ಣ ಬದಲಾಗಿದೆ, ಜೀವನ ಪದ್ಧತಿಯೂ ಬದಲಾಗಿದೆ, ಆಹಾರ ಪದ್ಧತಿಯೂ ಕೂಡ ಬದಲಾಗಿದೆ. ಇವತ್ತು ಅವೆರಡನ್ನೂ ಕೂಡ ಸರಿದೂಗಿಸ್ಬೇಕಾದ್ರೆ ನಾವು ಖಚಿತವಾಗಿ ಯೋಗವನ್ನ ಪ್ರತಿನಿತ್ಯ ಮಾಡಿದ್ರೆ ನಮ್ಮ ಆರೋಗ್ಯವನ್ನ ನಾವೇ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಅದು ಸಾಧ್ಯ. ಯೋಗವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಕೂಡ ರೋಗರಹಿತವಾಗಿರ್ತಕ್ಕಂಥ ವ್ಯಕ್ತಿಗಳಾಗಬೇಕು ಅಂತಕ್ಕಂಥ ಸಂಕಲ್ಪವನ್ನು ಇಟ್ಕೊಂಡು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸೋದರರೇ, ಸೋದರಿಯರೇ ಮತ್ತು ಮಾಧ್ಯಮದ ಗೆಳೆಯರೇ.